ಸರ್ವ ವಿಘ್ನನು ಕಳೆದ ಮಹಾಗಣಪತಿ ದೇವರ ಪಾದವು ಸಾಷ್ಟಾಂಗ ವಂದನೆ ಮತ್ತೊಂದು ಸೀಮೆಡು ಸೀಮೆ ದೇವರ ಹೆಂಚಿನ ತೊಡಿಕಾಲ ಮಲ್ಲಿಕಾರ್ಜುನ ದೇವರ ಪಾದವು ಸಾಷ್ಟಾಂಗ ವಂದನೆ ಮತ್ತೊಂದು ಗ್ರಾಮಡು ಗ್ರಾಮ ದೇವರ ಹೆಂಚಿನ ಕಾಯರ್ತೋಡಿ ಮಹಾವಿಷ್ಣುಮೂರ್ತಿ ದೇವರ ಪಾದವು ಸಾಷ್ಟಾಂಗ ವಂದನೆ ಮತ್ತೊಂದು sullia ಮಣ್ಣಡು ಅಧಿಕಾರ ಶಕ್ತಿಯ ಮೇಲೆ ದರ್ಪಣಂಚಿನ ಚೆನ್ನಕೇಶವ ದೇವರ ಮಹಾಪೂಜೆಗೆ ತರೆತಕ್ಕವಂತು ಆ ಕ್ಷೇತ್ರ ಬಿಡ್ತು ಈ ಪವಿತ್ರವಾದ ಗಾಂಧಿನಗರದ navuru ಈ ಕಳಸಿ ಕಟ್ಟೆ ಸ್ಥಾನದ ಮಣ್ಣಗ ಮಣ್ಣಗ ಭೂಮಿನೇ ತಟ್ಟೆ ತುಂಬಿನಂಚಿನ ಅಷ್ಟಕುಲ ನಾಗದೇವರನ್ನ ಈ ಭೂಮಿಗೂ ಅಂಚೆ ನಿಗಲೆ ಮಾಯಕಾರ್ಯಕ್ಕೆ ಸಂಬಂಧಪಟ್ಟ ನಂಚಿನ ನಾಗದೇವರನ್ನ ಅನುವು ನಟ್ಟಂತು ನಿಗಲೆಗೆ ನೇಮನೇರಿ ನಡಪು ನಂಚಿನ ಕುಟುಂಬ ಸಂಸಾರದಾಗಲಿನ ಗಂಟಿನ ಕಾತೊಂದು ಬತ್ತಿಂಚಿನ ತಿರುಪತಿ ವೆಂಕಟರಮಣ ದೇವರನ್ನ ಅನುವು ನಟ್ಟಂತು ಅಗಲೆನ ಆದಿ ಕುಟುಂಬಡು ಮೇಲೊಂದಿರ್ಪಣಂಚಿನ darmadaiva ಸಪರಿವಾರ ದೈವಲ ನೆನವರಿಗೆ ಮತ್ತೊಂದು ಅಗಲೆಲ್ಲ ಪೂರ್ವ ಹಿರಿಯಗಳ ಕಾಲ ತಿಂಚಿ ನಂಬಿತ್ತಿಂಚಿನ ದೇವಿ ಶಕ್ತಿನ ಅನುಗ್ರಹನ ಪಡೆಯುವಂತು ಅಗ್ನಿ ಮೀಪಣಂಚಿನ ಅಗಲೆಲ್ಲ ಮಹಾವಿಷ್ಣುಮೂರ್ತಿನ ಅನುಗ್ರಹನ ಪಡೆಯುವಂತು ಸೇರ್ನಂಚಿನ ಸದ್ಭಕ್ತನ ಅಗಲಗಲ ಮನದೇವರನ್ನ ಅಗಲೆಲ್ಲ ಕುಲದೇವರನ್ನ ದುಂಬುದಿವಂತು ಸಮಿತಿ ತಗಲೆನ ಮನದೇವರನ್ನ ಕುಲದೇವರನ್ನ ದುಂಬುದಿವಂತು ನಡಪು ನೇಮನೇರಿ ನಡಪು ನಡಪಂಚಿದ ಹಿರಿಯ ಸಂಸಾರದಗಲೆಲ್ಲ ಬರವಾತು ಸಮಿತಿ ತಗಲೆಲ್ಲ ಹಿರಿಯಗಲೆಲ್ಲ ಬರವಾತು ಮಾಮಲ್ಲ ಉಗ್ರ ಸ್ವರೂಪ ಓಂಕಾರ ಸ್ವರೂಪಿಣಿ ನಾರಾಯಣ ದೇವರ ಮಂತೆ ರಾವು ಕಣ್ತೋಪಣಂಚಿನ ಮಾಯಕಾರ್ಯ ಮನ್ಪಣಂಚಿನ guliga-banta ದೈವಟ ನಿಗಲೆ ಕಣಿತಿನ ಸತ್ಯೊಳ್ಳ ಸಾವಿರ ಕಡೆ ಹೋತು ಸೇವೆ ಚಾಕರಿ ಮಲ್ಪಣಂಚಿನ ನಿಗಲ ಜಕ್ಕದ ಬಾಲೆ ಮಲ್ಪಣಂಚಿನ ಭಯಭಕ್ತಿದ ಪ್ರಾರ್ಥನೆ guliga-banta ಸ್ವಾಮಿ ದೈವ guliga-banta ಅನಾದಿ ಕಾಲದ ಕಟ್ಟು ಓರ ಕಾಲದ ಪದ್ಧತಿ ಧರ್ಮೆತ್ತಿನ ಮಣ್ಣು ಸತ್ಯತ್ತಿನ ಪುಣ್ಯತ್ತಿನ ನಾಗನೆಡತ ಸರ್ಪಜಡತ ಈ ಪವಿತ್ರವಾದ ನಂಚಿನ ಗಾಂಧಿನಗರದ ಈ ಕಳಸಿ ಕಟ್ಟದ ಮಣ್ಣಿಗೆ ಯಾವ ರಾಯನ ಕಾಲ ಬರ್ತದೆ ಬಲತ್ತಕಾರ ತೊಂಗುಷ್ಟು ಈ ಮಣ್ಣಿಗೆ ತೀರ್ತು ಜಡೆ ಅರ್ಲೆತ್ತಿದ್ದು ಧರ್ಮದ ವೃಕ್ಷದ ಲೆಕ್ಕನೆ ಧರ್ಮದ ನೆರಳು ಬರಿತು ತೊಟಿಲ ಬಾಲೆಡ್ದು ಬರ್ತನೆ ನಡಪುಣೆ ಪ್ರಾಯಸ್ಥರ ಮುಟ್ಟ ಗಂಧ ಬೂಳ್ಯ ನಿವಾರಣೆ ಮತ್ತು ಕೊರ್ತು ಈ ಕ್ಷೇತ್ರಕ್ಕೂ ಹುಟ್ಟೊಂದು ವರ್ಪಿಂಚಿನ ಸಂಸಾರ ಇತ್ತಲ್ಲ ತಿಳಿಪಾತು ಕಡಪಾತು ಕೊರ್ನಂಚಿನ ಸತ್ಯಮಾತ್ಮದ ಕಲೆಯನ್ನಂದು ಎಂಕಲೆಗಾವಡ ಅಗಲೆಗಾವಡ ಎರಗಿಲ ಗೋಚಾರ ಗುಳಿಗ-banta ಅಪಗ ಹಿರಿಯಾಗಲೇ ಕಾಲ ತಿಂಚಿ ನಂಬಿನ ಸತ್ಯ ಇನಕಳಗ ಕ್ಷೇತ್ರಡು ಆ ವೀರಗಳು ಕೂಡ ಅಪ್ಪೆ ಕಲ್ಲುರ್ಟಿಗೂ ಅಂಚನೆ ನಿಗ್ಲೇನ ಶಕ್ತಿಗೂ ಸೂರ್ಯೋದಯದ ಬರ್ತುಡು ಓಡಾಯನಂಚಿನ ವರ್ಷಾವಾದಿತ ನೇಮನೇರಿ ಅಪಣಂಚಿನ ಬರ್ತುಗಳಿಗೆ ಇಂಥ ದಿನ ಸೂರ್ಯದೇವರ ಅಸ್ತಮಾಪಣಂಚಿನಗಳಿಗೆ ಚಂದ್ರದೇವರ ಉದಯ ಅಪಣಂಚಿನ ಈ ಪೊರ್ತುಗಳಿಗೆ ಸಂಸಾರದಾಗ ಬಣ್ಣಂಚಿನ ಬಟ್ಟ ಬರಕ್ಕೆ ಇಷ್ಟಾರ್ಥ ಸಿದ್ಧಿ ಮಲ್ಪೇರ ಮಾಡುತ್ತು ಕ್ಷೇತ್ರಗ ಬಣ್ಣಂಚಿನ ಬಟ್ಟ ಬರಕ್ಕೆ ಇತ್ತೆ ತಾತು ಬರ್ತುಕು ಸಂದೇಹ ಮಲ್ಪಣಂಚಿನ ಪ್ರಕಾರವಾತು ಒಂಜನೇ ಅಧ್ಯಯನ ಸೇವೆ ಗಗ್ಗರ ಸೇವೆ ಲಕ್ಷ್ಮಣ guliga-banta ಗಗ್ಗರ ಸೇವೆ ಕಣ್ಣ ಭಾಷೆ ಕೈಯ ಭಾಷೆ ತಾನು ಒಳ್ಳೆ ಒಂದು ಭಾಷೆಯನ್ನು ಕೊರಂಡರು ರಕ್ತಾತ್ಯಂತ ಸೇವೆ ಅಗ್ನಿ ಸೇವೆ ಲಕ್ಷ್ಮಣರು ಅಗ್ನಿ ಸೇವೆಯನ್ನು ಮಿತ್ತ ಸ್ವಾಮಿಗಳ ತೀರ್ಥಭೂಮಿಗಳ ಪೊರ್ಲಾಪಂಜಲಿ ಸ್ವೀಕಾರ ಮಾಡ್ಕೊಂಡರು. ಮೂಜಿನ ಅತ್ಯಂತ ಸೇವೆ ಹನಿಗುರ್ತು ಸಿಂಗಾರ ಮಾಯಕು ಮಾಯತ ಕಲ ಜಿಂಜಾಪಣಂಚಿನ ಈ ಪೊರ್ತುಗಳಿಗೆ ಇಂಥ ದಿನ ನಿಗ್ಲಿಗೆ ಸೇವೆ ಚಾಕರಿ ಕೊರಿಂಚಿನ ಸಂಸಾರದಾಗ ಮಂತಿಂಚಿನ ಕಾರ್ಯಭಾಗಡವಡು ಚಾಕ್ರಿ ಮಲ್ಪಣಂಚಿನ ಸಂಸಾರದಾಗ ಮಂತಿಂಚಿನ ಕ್ರಿಯಾಭಾಗಡವಡು ಅನೇಕ ತರದ ಹೆಚ್ಚು ಕಡಿಮೆ ಕುಂದು ಕೊರತೆ ಲೋಪದೋಷ ಎಲ್ಲಿಯ ಮಲ್ಯ ಉಪ್ಪೆಲ್ಲ ಕುಡಿಯ ಬಂಟ ಅಂಚಿತ್ತಲ ತಪ್ಪದ ಬಾಲಿತ್ತಲ ಒಪ್ಪು ಮತ್ತೊಂದು ವಿಷದ ಬಾಲಿತ್ತಲ ಏಳು ಕಡಪರಾಜು ಕಟ್ಟಬಾರಂತು ಅಮೃತ ಅಂದಿತ್ತಲ ಸೇರ್ನಂಚಿನ ಸದ್ಭಕ್ತರುಗಳ ಪಾಪದ ಸಂಸಾರಗಳ ಸಮಿತಿ ತರಗಳಿಗಳ ಒದಗಾದ ಕೊರತು ನಾನು ಹಿಂದೆ ಬಿತ್ತು ಕುಟುಂಬ ಸಂಸಾರವು ಅಗಲ ಎಂದಿನ ಕಾರ್ಯನು ಪೊರ್ಲುಡೆ ನಡಪಾದ ಕೊರತು ಅಗಲಿನ ಮಲ್ಪಿಂಚಿನ ಉದ್ಯೋಗ ಡಾವಡು ಅಗಲಿನ ಶಿಶು ಚೋಕ್ಲೇಟ ವಿದ್ಯಾಭ್ಯಾಸ ಡಾವಡು ದುಡ್ಡು ಮಹಾಲಕ್ಷ್ಮಿ ಅವತಾರ ತಾಳ್ತು ಸಂಸಾರದ ಪಾಲಕು ಒಳಿತವರ guliga-banta ಸೀಮೆಡು ಸೀಮೆ ದೇವರಿಗೆ ಬರ್ಲಾಪ್ಲಗಲೆ ಗ್ರಾಮಡು ಗ್ರಾಮ ದೇವರಿಗೆ ಬರ್ಲಾಪ್ಲಗಲೆ ಚೆನ್ನ ಕೇಶವ ದೇವರಿಗೆ ಬರ್ಲಾಪ್ಲಗಲೆ ಆಕಾಶದ ಬಿಡಲ guliga-banta ಶತಪಾತಲ ಡಾವಲ್ಲ ಶತಪಾತಲ ಬಿಡ್ಲ ನಿಗಳ ಮೂಲ ಸ್ಥಾನ ಡಾವಲ್ಲ ಮೂಲ ಸ್ಥಾನ ಬಿಡ್ಲ ಅರೆಗಳಿಗೆ ಬರ್ತುಗು ಕಳಸಿ ಕಟ್ಟದ ಸ್ಥಾನಮಾನ ತಾಯಿದ್ರದ್ದು ಬರ್ತುಂದೋಲ ಸ್ಥಾನಮಾನದ ಬಿಡ್ಲ ನಿಗಳ ಕಲ್ಲ ಮುಂಡೆ ಡಾವಲ್ಲ ಕಲ್ಲ ಮುಂಡೆ ಬಿಡ್ಲ ಕೊತ್ತಾಯನಂಚೆ ನಂದಾದೀಪ ಡಾವಲ್ಲ ಕೊತ್ತಾಯನಂಚೆ ನಂದಾದೀಪ ಬಿಡ್ಲ ದೀಂಚಿನ ಸುಸ್ತಿಗೆ ಡಾವಲ್ಲ ದೀಂಚಿನ ಸುಸ್ತಿಗೆ ಬಿಡ್ಲೆ ಏರಂಚಿನ ಬಲಿಟಾವಲ್ಲ ಏರಂಚಿನ ಬಲಿ.